ಏನ್ ರಂಗಜ್ಜ, ಏನ್ ಸಮಾಚಾರ? ಏನೋ ಕೈಲ್ ಬೇರೆ ಏನೋ ಇಟ್ಕೊಂಡ್ ಬರ್ತಿರಂಗಿದ್ಯಾ? ಏನ್ ಅಜ್ಜ ಅದು ತಗೊಂಬರ್ತಿರೋದು?
ಆ ಏನಿಲ್ ಕಡ್ಲ ಪಾಪ ಸಿದ್ದಪ್ಪ, ಯಾಕ ಒಂದ್ ವಾರದಿಂದ ಒಂದ್ ವಾರದಿಂದ ಜ್ವರ ಬಂದಿತ್ತು ಕಡ್ಲ. ಅವತ್ತಿಂದ ಯಾಕ ಬಾಯೆಲ್ಲ ಸಪ್ಪೆ ಸಪ್ಪೆ ಕಡ್ಲ, ಏನಾರ ತಿನ್ನಕ್ ಹೋಗು ಬರೀ ಸಪ್ಪೆ ಅನ್ಸೋದು. ಅದಕ್ಕತ್ಲಾಗೆ ನನ್ಗೂನು ಕೋಳಿ ಸಾಂಬಾರಿಂದ ಊಟ ಮಾಡಂಗ ಆಗ್ಬಿಟ್ಟಿತ್ತು. ಹೋಗಿ ಅತ್ಲಾಗಿ ಒಂದ್ ನಾಲ್ಕು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂದೆ ಕಂಡ ಪಾಪ. ನಮ್ಮ ಅಜ್ಜಿಗೆ ಹೇಳಿದ್ದೆ, ಅದೆಂತೆಂತದ ಸಾಂಬಾರ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ಬಹಳ ಚೆನ್ನಾಗ್ ಮಾಡ್ತಾಳೆ. ಹ್ಮ್, ಕೋಳಿ ಸಾಂಬಾರಿಂದ ಅಲ್ಲೇ ಜಾತ್ರೆಗ್ ಮಾಡಿದ್ದು ಕಂಡ್ಲ ಪಾಪ, ಅಲ್ಲೇ ಒಂದ್ ತಿಂಗಳ ಹತ್ರ ಆಯ್ತು. ಅದಕ್ ಹೋಗಿ ಕಟ್ ಮಾಡಿಸ್ಕೊಂಬರಕ್ ಹೋಗಿದ್ದೆ. ಹ್ಮ್, ಮತ್ ಇನ್ನೇನ್ ಸಮಾಚಾರ? ನೀನ್ ಎಲ್ಲೂ ಇವತ್ ಕೆಲ್ಸಕ್ಕೆಲ್ಲ ಹೋಗಿಲ್ವೇನೋ?
ಕಣಜ, ಇವತ್ತೆಲ್ಲೂ ಸದ್ಯ ಹೋಗ್ಲಿಲ್ಲ, ಪುರ್ಸೊತ್ತಾಗಿ ಇದೀನಿ, ಮಂತಾವ್ಲೆ ಇದ್ದೆ. ಓ ಹಂಗೇನೇನೆ ಹೆಸ್ರು ಕಾಳು ಬೇರೆ ಚೆಲ್ಲಿಸ್ಬೇಕಿತ್ತು, ಮುಂಗಾರು ಹಾಕ್ಬೇಕಲ್ಲ ಇನ್ನೇನು. ಹ್ಮ್, ತಿರ್ಗಾ ಮಳೆ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ, ಅದ ಇರುವಾಗ್ಲೇನೆ ಹಾಕ್ಸ್ಬೇಕಲ್ಲಪ್ಪ. ಅದಕ್ಕತ್ಲ ನಿಮ್ ಕುಮಾರಣ್ಣಂಗೇನೆ ಹೇಳಿದ್ದೆ, ಬಂದತ್ಲಾಗೆ ಆ ಇದು ಹೆಸ್ರು ಕಾಳೆಲ್ಲ ಚೆಲ್ಲಿ ರೆಡಿ ಮಾಡಿ ಬಂದು ಅತ್ಲಾಗ ಹೊಲ್ದ ಕಡೆ ಹೋಗ್ಬಿಟ್ಟು.
ಆಯ್ತು ಬಿಡ್ಲ ಪಾಪ, ಹೆಂಗ ಒಳ್ಳೆ ಉತ್ತಮವಾದ ಕೆಲ್ಸನೇ ಮಾಡಿದ್ಯಾ. ಅದ ಇರುವಾಗ್ಲೇನೆ ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ಸರಿ ಆಗಲ್ಲ. ಈ ಮಳೆ ನೆಚ್ಕೊಳಕ್ಕಾಗುತ್ತಾ? ಯೋ, ಯಾವಾಗ ಬರುತ್ತೋ ಯಾವಾಗ ನಿನ್ ಕಾಣುತ್ತೋ ಗೊತ್ತಿಲ್ಲ. ಹೆಂಗ ಅದ ಐತಲ್ಲ ಹಾಕ್ಬಿಟ್ಟಿದ್ಯಾ ಬಿಡು, ಉತ್ತಮ ಆಯ್ತು. ನಾನು ನೆನ್ನೆ ನೆನೆ ಹಾಕ್ಸ್ಬಿಟ್ಟೆ ಕಣಪ್ಪ, ನಮ್ಮ ಹುಡುಗಂಗ್ ಹೇಳ್ಬಿಟ್ಟು ಕುಮಾರಣ್ಣಂಗ್ ಹೇಳ್ಬಿಟ್ಟು. ನಾನೇನ್ ಜಾಸ್ತಿ ಏನ್ ಹಾಕಕ್ ಹೋಗಿಲ್ಲ, ಒಂದ್ ನಾಲ್ಕ್ ಪಟ್ಟೆನ ಹಾಕ್ ಬಂದೆ ಅಷ್ಟೇನೆ.
ನೀನ್ ಬಿಡ್ ರಂಗಜ್ಜ, ಆಳು ಕಾಳು ಟ್ಯಾಕ್ಟ್ರಿ ಎಲ್ಲ ನಿಮ್ದೇ ಐತೆ, ಹೆಂಗ ಹೋಗ್ಬಿಟ್ಟು ಬೇಗನೆ ಅದೇನು ಮಾಡ್ಕೊಂಡ್ ಬರ್ಬೇಕು ಕೆಲ್ಸ ಮಾಡ್ಕೊಂಡ್ ಬಂದ್ಬಿಡ್ತೀರಪ್ಪ. ನಂದ್ ಹೇಳು, ಓ ಒಂದ್ ದಿವಸ ನಾನು ಟ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ರೆ ಇನ್ನೂ ಒಂದ್ ವಾರ ಕಳ್ಕೊಂಡ್ ಬರ್ತಾರ ಅವ್ರು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಬಂದ್ಬಿಡ್ತಾರೆ ತಡ ಮಾಡ್ಕೊಂಡು. ಅದಕ್ಕತ್ಲ ಹಿಂಸೆ ಆಗ್ಬಿಡುತ್ತೆ. ಹೆಂಗ ನಾನು ಅವ್ರು ಇವ್ರದಕ್ಕೆಲ್ಲ ಕರೆದು ಕರೆದು ನನಗೂ ಸಾಕಾಗ್ಬಿಟ್ಟಿತ್ತು. ಕಡೆಗೆ ಅತ್ಲಾಗಿ ಇವನ್ ಕುಮಾರಣ್ಣಂಗೆ ಹೆಂಗ ಕರೆದಿದ್ದಕ್ಕೆ ಇವನೇ ಬಂದ ನಮ್ ಕುಮಾರಣ್ಣ. ಅವ್ನ್ ಬಂದಿರಲ್ಲ ಅಂದ್ರೆ ಏನ್ ಇವಾಗ್ಲೇನೇನು ಹಾಕಕ್ ಆಗ್ತಿರಲ್ಲ, ಆ, ಇನ್ನು ತಡವಾಗ್ಲೇನೇನು ಆಗ್ತಿದ್ದೆ. ಹಂಗ ಅವ್ನ್ ಬಂದಿದ್ದು ಕುತ್ಮ ಆಯ್ತ್ ಕಣೆ ಹೇಳು.
ಯಾರ್ ಬಂದ್ರೆ ಏನ್ ತಾಳ ಪಾಪ, ಹೆಂಗ ಇವಾಗ ಹೆಸರು ಕಾಳೆಲ್ಲ ಹಾಕ್ ಬಂದಿಯಲ್ಲ ಹೆಂಗ ಹೊಲಕ್ಕೆ, ಬಿಡು ಹೆಂಗ ಉತ್ತಮ ಆಯ್ತು. ತಿನ್ನೆಲ್ಲ ಪಾಪ ಸಮಾಚಾರ, ಎತ್ಲಾಗ ಹೋಗ್ತಿರಂಗಿದ್ಯಾ? ಈ ಕಡೆ ಎಲ್ಲಿ ಹೋಗ್ತಿರೋದು?
ಎಲ್ಲೂ ಇಲ್ಕಂಡ್ರಂಗಜ್ಜ, ಇಲ್ಲೇ ಅಂಗಡಿ ಮಂತ ಹೋಗ್ತಿದ್ನಿ. ನಮ್ಗೂನು ಬೆಳಿಗ್ಗೆಯಿಂದ ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು. ಅದಕ್ಕೆ ಸಂಜೆ ಕಡೆಯಿಂದ ಒಂಚೂರು ಟೀ ಮೇಲೆ ಟೀ ಕುಡಿತಾ ಹಂಗೇನೇ ಪುರಿ ಖಾರ ತಗೊಂಡ್ ಹೋಗೋಣಂತ ಹೋಗ್ತಿದ್ದೆ ಅಂಗಡಿ ತಾವ. ಅಷ್ಟ್ರಲ್ಲಿ ನೀನ್ ಸಿಕ್ತೆ. ಬೇರೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬೇರೆ ಹೋಗ್ತಿದೀಯಪ್ಪ. ನೀನ್ ಕೋಳಿ ಕಟ್ ಮಾಡಿಸ್ತಿರೋ ಹೋಗ್ತಿರೋದ್ ನೋಡಿ ನನ್ಗೂನು ಹೋಗ್ ಕೋಳಿ ಕಟ್ ಮಾಡಿಸ್ಕೊಂಬಂದ್ ಸಾಂಬಾರ್ ಮಾಡಿಸ್ಕೊಂಡ್ ತಿನ್ಬೇಕು ಅನ್ಸ್ಬಿಟ್ಟೈತೆ. ನಾವು ಜಾತ್ರೆಗೆ ಮಾಡಿದ್ದು, ಇನ್ ಯಾವತ್ತೂ ಏನು ಮಾಡಿಲ್ಲ. ಪುರುಸೊತ್ತಾಗಿದೀವಿ ಅತ್ಲಾಗೆ. ಆ ಇದ್ನ ಕೋಳಿಗಳು ಇದ್ವಾ, ಖಾಲಿ ಗಿಲಿ ಆಗಿತ್ವಾ ಅವ್ನ್ ಜಯಣ್ಣನ ಅಂಗಡಿಲಿ?
ಕಣ್ಲ ಪಾಪ ಇದಾವ್ ಕಣ್ ಹೋಗು. ಏ ಪಾರಂ ಕೋಳಿಗಳೆಲ್ಲ ಖಾಲಿ ಆಗ್ಬಿಟ್ಟಿದಾವೆ, ಬೈಲರ್ ಕೋಳಿ ಇದಾವ್ ಹೋಗು. ಒಂದ್ ಎರಡು ಎರಡು ಕಾಲ್ ಕೆಜಿ ಅಂತವು ಇದಾವೆ, ಜಾಸ್ತಿ ಏನ್ ತೂಕ ತೂಕ ಅಂತ ಏನಿಲ್ಲ, ಒಂದ್ ಎರಡು ಎರಡು ಕಾಲ್ ಕೆಜಿ ಇದಾವೆ ನೋಡಿ ಕಟ್ ಮಾಡಿಸ್ಕೊಂಬ ಹೋಗಪ್ಪ.
ಏನ್ ಅವನು ಗಿರಾಕಿಗಳು ಬೇರೆ ಕಡಿಮೆ ಆಗಿದ್ರು, ಇನ್ನೇನ್ ಬಾಕ್ಲ್ ಹಾಕೊಂಡು ಹೋಗ್ತೀನಿ ಕಣ್ರಂಗಜ್ಜ ನಿಂದೆ ಲಾಸ್ಟು ಅಂತ ಹೇಳ್ತಿದ್ದ. ಬೇಗ ಹೋಗು, ಮತ್ತೆ ತಿರ್ಗಾ ಅವನು ಮನೆಗಿಂತ ವಾಪಸ್ ಹೋಗ್ಬಿಡೋನ್ ಮತ್ತೆ ಬೀಗ ಹಾಕೊಂಡು.
ಹೌದೇನಜ್ಜ? ಹ್ಮ್ ಸರಿ ಕಣ, ಆಯ್ತು ಹೇಳು, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ. ಅಲ್ಲ ಕಣಜ್ಜ, ಹೆಂಗಿದಾವ ಇವತ್ತು ರೇಟು? ಹಾ, ಏನು ಪಾರಂ ಕೋಳಿ ಹೆಂಗಿತ್ತು, ಬೈಲರ್ ಕೋಳಿ ಹೆಂಗಿತ್ತಜ್ಜ ರೇಟು? ನಿನ್ಗೆ ಏನ್ ರೇಟ್ ಹಾಕೊಟ್ಟ?
ನಿನ್ಗೆ ನೂರ ಐವತ್ತೊಂದು ಬಿಟ್ಟು ನೂರ್ ನಲ್ವತ್ತರಂಗ ಹಾಕೊಟ್ಟ ಹಾಕಂಡ್ಲ ಪಾಪ. ಇನ್ನೇ ನಿನ್ಗೂನು ಅದೇ ರೇಟ್ ಹಾಕೊಡ್ತಾನ ಹೋಗು. ಊರವ್ರಿಗೆಲ್ಲ ಒಂದೇ ರೇಟು ಪಾಪ. ಯಾವಾಗ್ಲೂ ನಾವು ಅವನ್ ತಾನೇ ಅಲ್ವಾ ಕೋಳಿ ಕಟ್ ಮಾಡಿಸ್ಕೊಂಬರಕ್ ಹೋಗೋದು. ಅವನೇನು ಪಾಪ ಒಬ್ರಿಗೊಬ್ರು ಒಬ್ರಿಗೊಂದೊಂಥರ ಮಾಡಲ್ಲ. ಹೋಗು ಕಟ್ ಮಾಡಿಸ್ಕೊಂಬ, ಏನು ಆಗಲ್ಲ.
ಸರಿ ಕಣ್ರಂಗಜ್ಜ, ಆಯ್ತು ಹಂಗಾರೆ. ಆ, ತಿರ್ಗಾ ಮತ್ತೆ ಬೀಗ ಗೀಗ ಹಾಕೊಂಡು ಹೊಲ್ಟ್ ಬಿಡೋನು, ಯಾರು ಇಲ್ಲಿ ಗಿರಾಕಿಗಳಿಲ್ಲ ಅಂತ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಅಲ್ಲ ಕಣ್ರಂಗಜ್ಜ, ಇಂಥವೇನೋ ಮಾತಾಡ್ಬೇಕಿತ್ತು. ಆ ಇವತ್ತಿನ ಪುರ್ಸೊತ್ತಿಲ್ಲ ಕಣ್, ಹೋಗು. ನಾಳೆ ನಾಡ್ದು ಏನಾರ ಪುರ್ಸೊತ್ ಮಾಡ್ಕೊಂಡು ಮಂತಾವ್ ಬರ್ತೀನಿಲ್ಲ, ತೋಟ ತಾವೆಲ್ಲಾರ ಸಿಕ್ಕಿರೆ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ.
ಇಲ್ಲ ಪಾಪ ಅಂತದ್ ಮಾತಾಡೋದು ಏನ್ ವಿಷಯ ಹೇಳು.
ಏ ಯಾತು ಇಲ್ಲ ಕಣ್ರಂಗಜ್ಜ, ಇಲ್ಲೇನು ಮಾತಾಡೋದಲ್ಲ ವಿಷಯ ಅದು. ಆದ್ರೂ ನಿನ್ ಮುಂದೆ ಇನ್ನೇನು ಮುಚ್ಚಮರೆ ಏನಿಲ್ಲ ಕಣ್ರಂಗಜ್ಜ. ನನ್ಗೂನು ಕೆಲ್ಸ ಅವು ಇವು ಒಂದ್ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದಾವೆ. ಒಂದ್ ಸ್ವಲ್ಪ ನಾನು ಏನೇನೋ ಸಾಲ ಬೇರೆ ಮಾಡ್ಕೊಂಡಿದೀನಿ. ಅದಕ್ಕೆ ಒಂದ್ ಹಸ ಐತೆ ನೋಡು ನಮ್ದು, ಅದನ್ನ ಕೊಟ್ಬಿಡೋಣ ಅಂತ ನೋಡ್ತಿದೀನಿ. ಯಾರಾರ ಒಳ್ಳೆ ಚೆನ್ನಾಗಿರೋ ಜನಗಳು ಯಾರಾರ ಸಿಕ್ಕಿರೆ ನೋಡ್ರಂಗಜ್ಜ, ಅತ್ಲಾಗಿ ಕೊಟ್ಬಿಡೋಣ ಅತ್ಲಾಗಿ.
ಇಲ್ಲ ಪಾಪ ಹಿಂಗ್ ಹೇಳ್ತಿದ್ಯಾ? ಯಾವ್ದ ಅದು ನಿಮ್ದು ಹಾಲ್ ಕೊಡುತ್ತಲ್ಲ, ಒಂದ್ ಹತ್ತು ಹನ್ನೆರಡು ಲೀಟರ್ ಹಾಲ್ ಕೊಡುತ್ತಲ್ಲ, ಆಸು ಕೊಡ್ತಿದ್ಯಾ?
ಕಣ್ರಂಗಜ್ಜ, ಇನ್ನೇನ್ ಮಾಡೋಣ ಹೇಳು. ನನ್ಗೆ ಯಾಕ ಆರೋಗ್ಯ ಬೇರೆ ಏರ್ಪೇರು ಆಗ್ತೈತ್ ಕಣ್ರಂಗಜ್ಜ, ಜಾಸ್ತಿ ಕೆಲಸ ಮಾಡಕ್ಕಾಗಲ್ಲ ಏನಿಲ್ಲ. ಆ, ಸಾಲ ಅವು ಇವು ಮಾಡ್ಕೊಂಡಿದೀನಿ ಪಾಪ. ನಮ್ಮ ಹೆಂಗಸ್ರಿಗೂ ಜಾಸ್ತಿ ಕೆಲ್ಸಕ್ಕೆ ಹೋಗಕ್ ಆಗಲ್ಲ. ಏನ್ ಮಾಡೋಣ ಹೇಳ್ ರಂಗಜ್ಜ ಇವಾಗ? ಆ ಅದಕ್ಕೋಸ್ಕರ ಅತ್ಲಾಗಿ ಆ ಹಸುವನ್ನ ಕೊಟ್ಬಿಟ್ಟು ಅತ್ಲಾಗಿ ಸಾಲನಾರ ತೀರ್ಸ್ಕೊಂಡ್ಬಿಡೋಣ ಅಂತ ಅತ್ಲಾಗಿ. ಇನ್ನೇನ್ ಮಾಡೋಣ ಹೇಳಪ್ಪ,
ಅಲ್ವದಲ್ಲ ಪಾಪ, ಹುಷಾರಿಲ್ಲ ಅಂತ ಹೇಳ್ತೀಯ ನೀನ್. ಮನ್ಕಾಯಿ ಹೋಗ ಕೂಲಿಗೂ ಹೋಗ್ಬೇಡ, ಏನು ಹೋಗ್ಬೇಡ. ಆ ಹೆಂಗ ಹಸ ದಿವಸಕ್ಕೆ ಒಂದ ಇಪ್ಪತ್ ಲೀಟರ್ ಹತ್ರ ಹಾಲ್ ಕೊಡುತ್ತೆ, ಬೆಳಿಗ್ಗೆ ಸಂಜೆ ಎರಡ್ ಟೈಮಿಂದಾನು. ಹೆಂಗ ಜೀವನ ಹೆಂಗ ನಡೀತೈತೆ ಇಬ್ರಾಳ್ದುನು. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರುನು ಹೆಂಗ ಹಾಲಿನ ದುಡ್ಡಲ್ಲಿ ಹೆಂಗ ಜೀವನ ನಡೆಸ್ತಿದೀರ. ಅಂತದ್ರಲ್ಲಿ ಆಸನ ಮಾರ್ಬಿಟ್ಟು ಎತ್ಲಾಗ ಹೋಗ್ತಿಲ್ಲ ನೀನು. ಆ ಎಲ್ಲೋಗ್ ಸಾಯ್ಬೇಕನ್ಕೊಂಡಿದ್ಯಾ? ಏನು ಕೆಲ್ಸ ಮಾಡಕ್ಕಾಗಲ್ಲ ಅಂತ ಹೇಳ್ತೀಯಾ, ಆರೋಗ್ಯ ಏರ್ಪೇರ್ ಆಗ್ತೈತಂತ ರಂಗಜ್ಜ ಅಂತ ಹೇಳ್ತಿದ್ಯಾ. ತಿರ್ಗಾ ಆಸನ ಮಾರ್ಬಿಟ್ರೆ ಎಲ್ಲೋಗ್ತೀಯೋ? ಬುದ್ಧಿ ಬಡವನ ನಿನ್ಗೆ? ಆ
ಮಾಡೋಣ ಹೇಳ್ ರಂಗಜ್ಜ. ನನ್ನ ಹಣೆ ಬಾರಸ್ನೇ ಸರಿ ಇಲ್ಲ ಅನ್ಸ್ಬಿಡುತ್ತೆ ಕೆಲವು ಟೈಮು, ಅಷ್ಟು ಬೇಜಾರಾಗ್ಬಿಡುತ್ತೆ ಕಣ್ರಂಗಜ್ಜ. ಹ್ಞೂ ಹೊಲದಲ್ಲಿ ಒಂದ್ ಸ್ವಲ್ಪ ಟೊಮೊಟೊನು ಒಂದ್ ಸ್ವಲ್ಪ ಹಾಕನಂತ ನೋಡ್ದೆ, ಯಾಕ ಅದಕ್ಕೂ ಕಾಯಿಲೆ ಅವು ಇವು ಬಂದ್ಬಿಟ್ಟು ಎಲ್ಲದನ್ನು ಅದ್ರಲ್ಲೂ ಸಾಲ ಮಾಡ್ಕೊಂಡ್ಬಿಟ್ಟೆ. ಆ ಒಂದ್ ಸ್ವಲ್ಪ ನನ್ನ ತಮ್ಮಂಗೆ ಒಂದ್ ಸ್ವಲ್ಪ ಅವನು ಒಂದ್ ಸ್ವಲ್ಪ ಚೆನ್ನಾಗಿದ್ದಾನೆ ಮನೆ ಕಡೆ, ಆ ದುಡ್ಡು ಪಡ್ಡು ಮಾಡ್ಕೊಂಡು ಹೆಂಗ ಇದ್ದಾನೆ. ಒಂದ್ ಸ್ವಲ್ಪ ಕೊಡ್ಲಾ, ಒಂದ್ ಲಕ್ಷನ ಒಂದ್ ಐವತ್ ಸಾವಿರ ಕೊಡೋ ಕೊಡ್ತೀನಿ ಅಂತ ಹೇಳಿದೆ. ಆ ಅಣ್ಣ ಕ್ಯಾರೆ ಅಂತಿಲ್ಲ ಕಣ್ರಂಗಜ್ಜ, ಏನ್ ಮಾಡೋಣ ಹೇಳು. ಆ ಯಾರುನು ನನ್ಗೆ ಸಪೋರ್ಟ್ ಮಾಡೋರಿಲ್ಲ ಕಣ್ರಂಗಜ್ಜ. ಆ ನನ್ಗೂನು ದುಡ್ಡು ಬೇಕು, ದುಡ್ಡು ಮಾಡ್ಬೇಕು, ಕಷ್ಟನೋ ಸುಖನೋ ಏನೋ ಒಂದ್ ಮಾಡ್ಬೇಕು. ನಾನು ಹೆಂಡತಿ ಮಕ್ಳಿಗೆಲ್ಲ ಚೆನ್ನಾಗ್ ನೋಡ್ಕೋಬೇಕನ್ನೋದು ಆಸೆ ಐತೆ, ಆದ್ರೆ ಏನ್ ಮಾಡೋಣ ಹೇಳು ನಾನು. ಆ
ಹೇಳಲೇ, ಏ ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ, ಮುಂದ್ ಬಾರ್ಲಾ ಇಲ್ಲಿ, ನಿನ್ ಹತ್ರ ಏನೋ ಹೇಳ್ಬೇಕು, ಬಾರ್ಲಾ ಇಲ್ಲಿ, ಮುಂದಕ್ ಬಾರೋ. ಅಲ್ಲಿ ಬೀದಿಲಿ ನಿಂತ್ಕೊಂಡ್ ಮಾತಾಡೋದಲ್ಲ, ಬಾ ಇಲ್ಲಿ, ಹತ್ರ ಬಾ ಇಲ್ಲಿ.
ಯಾಕಜ್ಜ, ಯಾಕೆ ಏನ್ ಹೇಳು ಕರ್ದಿದ್ದು? ಅಲ್ವದಲ್ಲ ಸಿದ್ದಪ್ಪ, ಆ ಹಸ ಹಾಲ್ ಕೊಡ್ತೀರಾ ಹಸನ ನೀನು ಮಾರ್ಬಿಟ್ಟು ಎಲ್ಲೋಗ್ಬೇಕು ಅನ್ಕೊಂಡಿದೀಯೋ? ಜ್ಞಾನ ಬೇಡವಲ್ಲ ನಿನ್ಗೆ? ಒಂದ್ ಕೆಲ್ಸ ಮಾಡುವ, ನಾನ್ ಬಡವನೇ ಇರ್ಬೋದು ಕಣ, ಆದ್ರೆ ಕಷ್ಟಕ್ಕೆ ನಾನು ಯಾವತ್ತೂ ಕೂಡ ಕಷ್ಟ ಕಣ್ಣಿಂದ ನೋಡ್ದವನ್ ಮನುಷ್ಯ ಅಲ್ಲ ನಾನು. ಆ ಒಂದ್ ಕೆಲ್ಸ ಮಾಡು, ಒಂದ ಅರವತ್ ಸಾವಿರ ಐತೆ ಬ್ಯಾಂಕಲ್ಲಿ, ಒಂದ ಹತ್ತು ಸಾವಿರ ಬಿಟ್ಟು ಒಂದ್ ಐವತ್ ಸಾವಿರ ಬಿಡಿಸ್ಕೊಂಬಂದ್ ಕೊಡ್ತೀನಿ ನಾಳೆ, ಹೆಂಗ? ಆ ಅದೇನ್ ನಿನ್ ಕಷ್ಟನೋ ಸುಖನೋ ಏನೋ ಮಾಡ್ಕೊಂಬಿಟ್ಟು ಆ ನೋಡಿ ಕೊಡುವಂತೆ. ಅದೇನು ನಿಂದು ಸಾಲ ಅವು ಇವು ಅಂತಿದ್ದಲ್ಲ ತೀರ್ಸ್ಕೊಂಬಿಡು, ಸರಿನಾ? ಆ ಮತ್ತೆ ಇವತ್ತೇ ಹೇಳ್ತಿರೋದ್ ನೋಡು, ತಿರ್ಗಾ ಹಸ ಗಿಸ ಮಾರ್ತೀನಿ ಮತ್ತೊಂದು ಮಗದೊಂದು ಹೇಳಿದ್ರೆ ಮಾತ್ರ ಆ ನಾನ್ ಮಾತ್ರ ನೋಡು ಬಾಳ ಕೆಟ್ಟ ಕೆಟ್ಟ ಮಾತಲ್ಲೇ ಬೈದು ಬಿಡ್ತೀನಿ. ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಹಸ ಗಿಸ ಮಾರಕ್ ಹೋಗ್ಬೇಡ, ಚೆನ್ನಾಗ್ ನೋಡ್ಕೊಂಡು ಆರೈಕೆ ಮಾಡ್ಕೊಂಡು ಹೆಂಗ ಅದ್ರಲ್ಲಿ ಒಂದ್ ಸ್ವಲ್ಪ ಚೆನ್ನಾಗ್ ಆದಾಯ ತೆಗಿಯೋದ್ ನೋಡು. ಏನಿಲ್ವೇನೋ ನಿನ್ಗೆ? ಆ ಒಬ್ಬ ರೈತ ಆಗ್ಬಿಟ್ಟು ನೀನು ತಿರ್ಗಾ ಹಸ ಮಾರ್ತೀನಂತ ಹೇಳ್ತಿದ್ಯಲ್ಲ, ಒಳ್ಳೆ ಹಾಲ್ ಕೊಡ್ತೀರಾ ಹಸನ? ಆ ಒಂದ್ ಸ್ವಲ್ಪ ತಲೆಲಿ ಮೆದ್ದಿರ್ಬೇಕು ನಿನ್ಗೆ. ಆಹಾ, ಹೆಂಗ್ ಬೇಕ್ ಹಂಗೆ ಮಾತಾಡ್ತಾನೆ ಈ ಹುಡ್ಗ ಏನ? ಮತ್ತೆ ಇನ್ನೊಂದ್ ವಿಷಯ ನೋಡು, ಈ ವಿಷಯ ನಮ್ಮಿಬ್ರಲ್ಲೇ ಇರ್ಲಿ. ಆ ರಂಗಜ್ಜ ದುಡ್ಡು ಕೊಡ್ತು ಹಂಗ್ ಮಾಡ್ತು ಹಿಂಗ್ ಮಾಡ್ತು ಅಂತ ಯಾರ ಮುಂದೆನೂ ಹೇಳ್ಕಣಕ್ ಹೋಗ್ಬೇಡ, ಹೆಂಗ? ಆ ನಾನೇನಂದ್ರೆ ನಮ್ಮ ಅಜ್ಜಿ ಮುಂದೆ ಹೇಳಿರ್ತೀನಿ ಅಷ್ಟೇನೆ, ನಮ್ ಕುಮಾರಣ್ಣಂಗೆ ಹೇಳಿದ್ರು ಅವನೇನ್ ಬೇಜಾರ್ ಮಾಡ್ಕಣಲ್ಲ. ಆದ್ರೂನು ಯಾರ ಮುಂದೆನೂ ನೀನ್ ಹೇಳ್ಕಣಕ್ ಹೋಗಲ್ಲ ನಾನು, ನೀನು ಏನ್ ಹೇಳ್ಕಣಕ್ ಹೋಗ್ಬೇಡ. ಆ ಕಷ್ಟನೋ ಸುಖನೋ ಕೊಟ್ಟಿರೋ ದುಡ್ಡಿಗೆ ಯಾವಾಗ ಒಂದ್ ಸ್ವಲ್ಪ ದುಡ್ಡು ಗಿಡ್ಡು ಮಾಡ್ಕೊಂಡು ಚೆನ್ನಾಗಿ ಹೆಂಗ ಬದ್ಕತ್ಕಲಿ. ಆ ತಡವಾಗಿ ಕೊಡುವಂತೆ. ನಾನು ಇನ್ನೂ ಮನೆ ಕಟ್ತಿದೀನಿ, ಇನ್ನು ಮೋಲ್ಡಿಂಗು ಆಗೋದು ಬಹಳ ದಿವಸ ಆಗುತ್ತೆ. ಆ ಟೈಮಲ್ಲಿ ಬೇಕಾದ್ರೆ ಒಂದ್ ಸ್ವಲ್ಪ ಕೊಡುವಂತೆ, ನೀನು ನೋಡ್ ಕೊಡುವಂತೆ. ಅಲ್ಲಿವರೆಗೂ ಹೆಂಗಪ್ಪ ಹೆಂಗ ಇದ್ ಮಾಡ್ಕೊಳಪ್ಪ ನೀನು. ರಂಗಜ್ಜ, ನಿನ್ನ ಮಗನ್ ಸಮಾನ ನಾನು, ಹಿಂಗ್ ಮಾತಾಡ್ತೀನಂತ ಬೇಜಾರ್ ಮಾಡ್ಕೋಬೇಡ. ನನ್ನ ಹಣೆ ಬರದಲ್ಲಿ ಏನಾಯ್ತು ಅದಾಗ್ಲಿ, ದಯವಿಟ್ಟು ನೀನೇನು ಬಿಡಿಸ್ಕೊಂಬಂದ್ ಕೊಡ್ಬೇಡ ಸುಮ್ನಿರಜ್ಜ. ನೀನ್ ಈ ಪಾಟಿ ವಯಸ್ಸಾಗಿರೋ ಮನುಷ್ಯನ ಹತ್ರ ನಾನ್ ದುಡ್ಡು ಇಸ್ಕೊಂಡ್ಬಿಟ್ಟು ಆ ನನಗೆ ಒಂಥರ ಆಗುತ್ತೆ ಕಣ್ರಂಗಜ್ಜ, ನಾಚಿಕೆ ಆಗುತ್ತೆ, ಸುಮ್ಕಿರು, ಅವೆಲ್ಲ ಹೇಳಕ್ ಹೋಗ್ಬೇಡ. ನನಗ್ ಗೊತ್ತು ನೀನು ಕಷ್ಟ ಕಣ್ಣಿಂದ ನೋಡಿದ ಮನುಷ್ಯನೇ ಅಲ್ಲ ನೀನು, ನಿನ್ ಬುದ್ಧಿ ಏನು ನೀನ್ ಹೆಂಗೆ ಅಂತ ನನಗೆ ಚೆನ್ನಾಗ್ ಗೊತ್ತು ಕಣ್ರಂಗಜ್ಜ. ಅದಕ್ಕೆ ಅಲ್ವಾ ನಮ್ಮ ಅಪ್ಪ ಹಿಂಗೇನು ಬೆಲೆ ಕೊಡ್ತೀನೋ ಅದಕ್ಕಿಂತ ಹೆಚ್ಚಾಗಿ ನೀನ್ ನೋಡ್ಕೊಂಡ ನಾನು ನಾನು ನಮ್ಮ ಅಪ್ಪ ಹಿಂಗ್ ಸಮಾನ ಜಾಸ್ತಿ ನೋಡ್ಕೊಂಡಿದ್ದೀನಿ ನಿನ್ಗೆ. ಇರ್ಲಿ ಕಣ್ರಂಗಜ್ಜ, ಮತ್ತೆ ನಿಮ್ ಮಕ್ಳುಗಳು ಬೇಜಾರ್ ಮಾಡ್ಕೊಂಡವ್ರು ಮತ್ತೆ ನಿನ್ಗೆ ಏನಾರು ಹೇಳೋರು ಅವೆಲ್ಲ ಏನು ಬೇಡ ಕಣ್, ಸುಮ್ನಿರ್ ರಂಗಜ್ಜ. ಹಾ ನಾನು ಹೆಂಗ ನನ್ನ ಕಷ್ಟನೋ ಸುಖನೋ ಏನೋ ಒಂದ್ ಮಾಡ್ಕೊಂತೀನಿ, ಸುಮ್ಕಿರು ನೀನು.
ಅಲ ಎಲ ಎಲ ಹುಡುಗ, ಇಲ್ಲಿ ನೋಡ, ಇಲ್ಲಿ ಇವನು ಮಾತಾಡೋದು ಹೆಂಗ್ ಮಾತಾಡ್ತಾನಂತ. ಪರವಾಗಿಲ್ಲ ಕಣ ನೀನು ಒಂಥರ. ಏಯ್, ಹೇಳಿದ ಮಾತು ಕೇಳ್ಬೇಕು ಅಷ್ಟೇನೇನು ನೋಡಿ ಇವಾಗ. ಆಹಾ, ದುಡ್ಡಿಲ್ಲ ಅಂತಾನೆ, ಹಸ್ಗಳು ಮಾರ್ತೀನಂತ ಹೇಳ್ತಾನೆ, ದುಡ್ಡು ಕೊಟ್ರೆ ಬೇಡ ಅಂತಾನೆ. ಇದು ಬುದ್ಧಿ ಬಿಡ್ಲ ಮೊದ್ಲು, ಈ ಬುದ್ಧಿ ಬಿಡು. ನಾನೇನು ನಿಂತವ ಬಂದ್ಬಿಟ್ಟು ಮಂತವ ಮರ್ಯಾದೆ ತೆಗಿಯಲ್ಲ. ನೀನ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಏನ ನನ್ ಮಗ ಅವನಿಗೆ ಕೊಟ್ಟೆ ಅನ್ಕೊಂತೀನಿ ಬೇಕಾದ್ರೆ. ನಿನ್ ಕಷ್ಟನ ನೀನ್ ಏನಂತ ನನಗ್ ಚೆನ್ನಾಗ್ ಗೊತ್ತು ಪಾಪ. ಕಷ್ಟ ಪಡ್ತಿರೋದ್ ನಾನ್ ನೋಡ್ತೀನಿ ಕಣ, ಕಣ್ಣಲ್ಲೇ ನೋಡ್ತೀನಿ ನಾನು. ದಿನಾಲು ನೋಡಲ್ವಾ ಹೊಲದಲ್ಲಿ ತೋಟದಲ್ಲೆಲ್ಲ ಕಷ್ಟ ಪಡ್ತಿದೀಯಾ. ನೀನ್ ಕಷ್ಟ ಪಡ್ತಿರೋದಕ್ಕೆ ಭಗವಂತ ಒಂದಲ್ಲ ಒಂದ್ ದಿವಸ ಪ್ರತಿಫಲ ಕೊಡ್ತಾನೆ. ಆ ಒಳ್ಳೇದಾಗುತ್ತೆ, ನೀನೇನ್ ತಲೆ ಕೆಡಿಸ್ಕೋಬೇಡ, ಹೋಗು ನೋಡೋಣ. ಆ ನಾನ್ ಕೊಡ್ತೀನಿ ನಾಳೆ, ನಾಳೆ ಇಲ್ಲ ಅಂದ್ರೆ ನಾಡ್ದು, ನಾಳೆ ಇನ್ನೇನು
ನೋಡೋಣ, ನಾಳೆ ಏನಾರ ಪುರ್ಸೊತ್ತಾದ್ರೆ ಹಂಗೆ, ಇಲ್ಲಾಂದ್ರೆ ನಾಡ್ದಾದ್ರೂ ಬಿಡಿಸ್ಕೊಂಬಂದ್ ಕೊಡ್ತೀನಿ ಕಡ್ಲ ಪಾಪ, ಸರಿನಾ? ನಮ್ಮ ಹುಡುಗನ ಹತ್ರ ನೀ ಹೇಳಿರ್ತೀನಿ ಕಣ, ಹೋಗ್ ನೀನೇನ್ ತಲೆ ಕೆಡಿಸ್ಕೊಬೇಡ. ಆ
ಸರಿ ಕಣ್ ರಂಗಜ್ಜ, ಆಯ್ತು ಹಂಗೆ ಮಾಡ್ತೀನಿ ಬಿಡು, ನೀನ್ ಏನ್ ಹೇಳ್ತೀಯೋ ಹಂಗೇನೇನೆ. ರಂಗಜ್ಜ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೊಬೇಡ, ನಿನ್ ಬಗ್ಗೆ ಒಂದ್ ಮಾತು ಹೇಳ್ತೀನಿ. ಈಟತ್ತರ್ಗು ನಾನು ಯೋಚನೆ ಮಾಡ್ಕೊಂಡ್ ಬರ್ತಿದ್ದೆ, ಹ್ಮ್, ಭಗವಂತ ನಿನಗ್ ನಂಬಿದೀನಿ ಕಣೋ ಭಗವಂತ, ಏನಾದ್ರೂ ಒಂದ್ ಮಾಡಪ್ಪ, ಕೈ ಬಿಡ್ಬೇಡ ಕಣಪ್ಪ ಭಗವಂತ ಅಂತ ಮನ್ಸಲ್ಲಿ ಅನ್ಕೊಂಡ್ ಬರ್ತಿದ್ದೆ. ಯಾರ್ಯಾರು ಹೇಳೋರು, ಕಷ್ಟದಲ್ಲಿರೋರ್ಗೆ ನೆಂಬಿರೋರ್ಗೆ ಭಗವಂತ ಯಾವತ್ತು ಕೈ ಬಿಡಲ್ ಕಣ, ಯಾವ್ದೋ ಒಂದ್ ರೂಪದಲ್ಲಿ ಕಾಪಾಡ್ತಾನೆ ಬಂದ್ಬಿಟ್ಟು ಅಂತ ಹೇಳೋರು. ಇವಾಗ ನಿನಗ್ ನೋಡಿ ನನಗೆ ಅನಿಸ್ತೈತೆ, ನೀನೇ ಇವಾಗ ನನಗೆ ಭಗವಂತ ರೂಪದಲ್ಲಿ ಬಂದಿರೋನಂದ್ರೆ ಈಗ ಏನ್ ಮಾಡೋಣ ಹೇಳು? ದೇವ್ರಿಗೆ ನಂಬಿದ್ದಕ್ಕೂ ಯಾವತ್ತೂ ಕೈ ಬಿಡಲ್ಲ, ನಿನ್ ನಂಬಿಕೆ ಉಳಿಸ್ಕೊಂಡ್ ಕಣ್ ರಂಗಜ್ಜ. ಇಷ್ಟು ದಿವಸ ನಾನು ನಮ್ಮ ಅಪ್ಪಯ್ಯನ ಸ್ಥಾನದಲ್ಲಿ ನೋಡ್ತಿದ್ದೆ ನಿನ್ಗೆ, ನಮ್ಮ ಅಪ್ಪಯ್ಯ ಅನ್ಕೊಂಡಿದ್ದೆ. ಇವತ್ತಿಂದ ನಿನ್ಗೆ ಹ್ಮ್ ದೇವ್ರು ದೇವ್ರ ಸಮಾನ ನೋಡ್ಕೊಂತೀನಿ ಕಣ್ ರಂಗಜ್ಜ.
ನೋಡ ನೋಡ ಇವನು ಮಾತಾಡೋದ್ ನೋಡವು, ಅಬ್ಬಬ್ಬಬ್ಬಬ್ಬಬ್ಬ, ಓಹೋ ದೇವ್ರ ಸಮಾನ ನೋಡ್ಕೊಂತಾನಂತೆ. ನಡೇ ಏನ್ ಸಾಕು ಹೋಗ, ಏನೂ ಆಗಲ್ಲ, ಭಗವಂತ ಇದಂಕಣ ಹೋಗೋ. ಅಯ್ಯ ಅಯ್ಯ ಅಯ್ಯ, ಏನು ಸಾಯ್ಬೇಕಾದ್ರೆ ಏನು ಒತ್ಕೊಂಡ್ ಹೋಗಲ್ ಕಣ್ಲ ಪಾಪ. ನೆಮ್ಮದಿ ಕಣ್ಲ ಮುಖ್ಯ ಮನುಷ್ಯಂಗೆ, ನೆಮ್ಮದಿ, ವಿಶ್ವಾಸ, ಪ್ರೀತಿ ಅದೇ ಕಣ ಮುಖ್ಯವು. ನಾನು ನಡ್ಕೊಂಡು ಹೋಗ್ತಿದ್ದೆ, ಬೇರೆಯವ್ರಿಗಾಗಿದ್ರೆ ನೀನ್ ಏನ್ ಮಾಡ್ತಿದ್ದೆ? ಯಾವ ಈ ಅಪ್ಪಂಗೆ ಏನ್ ಮಾತಾಡ್ಸಂದ್ರ ಸುಮ್ನೆ ಹೋಗ್ತಿದ್ದೆ, ನಿಜ ತಾನೆ? ನನಗೆ ಯಾಕೆ ಹೇಳಿ ಮಾತಾಡ್ಸಿದ್ ನೀನು? ಹಾ ರಂಗಜ್ಜ ಎತ್ಲಾಗ ಹೋಗಿದ್ದೆ, ಎಲ್ಲೋಗಿದ್ದೆ, ಏನು ಎತ್ತ ಅಂತ. ಅದೇ ಕಣೋ ವಿಶ್ವಾಸ, ಆ ವಿಶ್ವಾಸ ಇರ್ಬೇಕು ಮನುಷ್ಯಂಗೆ. ಓ ಅವನಿಗೆ ಇವನ ಹತ್ರ ಎಲ್ಲ ಜಗಳ ಮಾಡ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಕೆಟ್ಟ ರೀತಿಲಿ ನೋಡ್ಕೊಳ್ಳೋದು ಅವೆಲ್ಲ ಯಾಕ್ಲ ಬೇಕು? ಇರೋ ದಿವಸ ನೆಮ್ಮದಿಯಾಗಿ ಆದ್ರೆ ನಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕು, ಆಗ್ಲಿಲ್ಲ ಅಂದ್ರೆ ಕಣ್ಣು ಮುಚ್ಕೊಂಡು ಸುಮ್ನೆ ಹೋಯ್ತಿರ್ಬೇಕು. ಹ್ಮ್ ಆ ಒಳ್ಳೆ ರೀತಿಲಿ ಬದುಕ್ಬೇಕು ಮನುಷ್ಯ. ಇರ್ಲಿ ಕಣ್ ಹೋಗು, ಅವೆಲ್ಲ ಮಾತಾಡಕ್ ಹೋಗ್ಬೇಡ. ನನ್ ಕೈಲಿ ಎಷ್ಟಾಗುತ್ತೋ ಭಗವಂತ ನನಗೆ ಏನ್ ಶಕ್ತಿ ಕೊಟ್ಟಿದಾನೋ ಹಂಗ್ ಮಾಡ್ತೀನಿ. ಆ ಮಿಕ್ಕಿದ್ದು ಆ ಭಗವಂತನಿಚ್ಛೆ. ಹೋಗ ಇರ್ಲಿ, ಅವೆಲ್ಲ ಹೇಳಕ್ ಹೋಗ್ಬೇಡ. ಮತ್ತೆ ಊರವ್ರ ಮುಂದೆ ಎಲ್ಲ ಟಾಮ್ ಟಾಮ್ ಮಾಡ್ಕೊಂಡ್ ಬಂದಿಯೋ. ಹ್ಮ್ ನಾನ್ ಕಷ್ಟದಲ್ಲಿದ್ದೆ, ರಂಗಜ್ಜ ದುಡ್ಡು ಕೊಟ್ಟ ಹಂಗೆ ಹಿಂಗೆ ಅನ್ಕೊಂಡು ಎಲ್ಲೂ ಹೇಳಕ್ ಹೋಗ್ಬೇಡ ನೋಡು. ಇನ್ನೊಂದ್ ದಿವಸ ಏನಾರು ನಾನು ಕೊಟ್ಟಿರೋ ವಿಷಯ ಏನಾರು ಬೇರೆಯವ್ರಿಗೆ ಏನಾರು ಹೇಳ್ದೆ ಅಂದ್ರೆ ಏನಿಲ್ಲ ನೋಡು, ಮಾತಾಡ್ಸಕ್ಕೆ ಬರಲ್ಲ ನಿನ್ಗೆ.
ಇಲ್ಕಂಡ್ ರಂಗಜ್ಜ, ಇಲ್ಲ ಇಲ್ಲ ಹೋಗು, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಏನು ಯಾರ ಮುಂದೆನೂ ಏನು ಹೇಳಕ್ ಹೋಗಲ್ಲ, ಹೋಗ್ ರಂಗಜ್ಜ.
ಸರಿ ಆಯ್ತು ಹೋಗು. ಅವ್ನ್ ತಿರ್ಗಾ ಅವನು ಕೋಳಿ ಅಂಗಡಿಯವನು ಅವನು ಜಯಣ್ಣ ಆ ಬಾಕ್ಲ ಹಾಕಡ್ ಹೋಗವನ್, ಮತ್ತೆ ಗಿರಾಕಿ ಇಲ್ಲ ಅಂತ ಅದೆಷ್ಟೊತ್ತಂತ ಮಾತಾಡ್ಕೊಂಡ್ ನಿನ್ಕಡ್ತೀಯ. ನಾಡ್ದು ಒಂದ್ಸಲಿ ನನಗೆ ಆ ಮಂತಾವ್ ಬಾ, ಮಂತಾವ್ಲೆ ಕೊಟ್ ಕಳಿಸ್ತೀನಿ ಹೆಂಗ? ಇಲ್ಲಾಂದ್ರೆ ಒಂದ್ ಕೆಲ್ಸ ಮಾಡ್ತೀನಿ, ಆ ನೀನ್ ಬರಕ್ ಆಗ್ಲಿಲ್ಲ ಅಂದ್ರೆ ಏನ್ ಸುಮ್ನಿರು, ಆ ನಮ್ಮ ಅಜ್ಜಿ ಕೈಲೇ ದುಡ್ಡು ಕೊಟ್ಟು ಕಳಿಸ್ತೀನಿ, ಬಂದ್ ಕೊಟ್ಟು ಬರ್ತಾಳ ಅವಳು. ಆ
ಅಲ್ಕಂಡ್ ರಂಗಜ್ಜ, ಈಗ ಗೌರಜ್ಜಿ ಬೇರೆ, ಗೌರಜ್ಜಿಗೆ ಹೇಳಿರೆ ಗೌರಜ್ಜಿ ಏನ್ ತಿಳ್ಕೊಂತಾರ ಏನ ಕಣ್ ರಂಗಜ್ಜ ಅವು? ಆ ಅಜ್ಜಿಗೂ ಒಂದ್ ಮಾತ್ ಕೇಳೇ ಕೊಡು.
ಅಯ್ಯ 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 ಅಯ್ಯ, ಸುಮ್ಮಕ್ ಹೋಗ್ಲಾ ಪಾಪ ಸಾಕು, ಅದೆಷ್ಟ್ ಮಾತಾಡ್ತೀಯೋ? ನನ್ನ ಹೆಂಡತಿ ಏನಂತ ನನಗ್ ಚೆನ್ನಾಗ್ ಗೊತ್ಕೊಂಡು ಹೋಗು. ಅವಳು ನನ್ಕಿಂತ ಬೇರೆಯವರಿಗೆ ಒಳ್ಳೆ ಮಾಡೋದ್ರಲ್ಲಿ ಕಷ್ಟ ಅಂತ ಅವಳು ಕಣ್ಣಾರೆ ನೋಡ್ದಳ್ ಇಲ್ಲ ಕಣ, ಅವಳು ನನ್ಕಿಂತ ಒಂದು ಪಟ್ಟು ಜಾಸ್ತಿನೇ ಅವಳು ಬೇರೆಯವ್ರಿಗೆ ಸಹಾಯ ಮಾಡೋದ್ರಲ್ಲಿ. ಹೋಗಿರ್ಲಿ, ಅವಳೇನ್ ಏನು ಹೇಳಕ್ ಹೋಗಲ್ಲ. ಹ್ಮ್.
ಇಷ್ಟೊತ್ತವರೆಗೂ ಏನ್ ಮಾಡೋಣ ಭಗವಂತ ಅಂತ ಯೋಚನೆ ಮಾಡ್ಕೊಂಡ್ ಬರ್ತಿದ್ದೆ, ಹೆಂಗ ದೇವ್ರ ಕೈ ಬಿಡ್ಲಿಲ್ಲ. ಹ್ಮ್ ಈ ರಂಗಜ್ಜನ ರೂಪದಲ್ಲೇ ಭಗವಂತ ಬಂದ್ಬಿಟ್ಟು ನನಗೆ ಒಳ್ಳೇದ್ ಮಾಡ್ತಿದ್ದಾನ ಅನ್ಸುತ್ತೆ. ಹಾ ಈ ವಜ್ಜ ಅದೆಷ್ಟು ಒಳ್ಳೆಯವನೋ ಏನಪ್ಪ, ಇವತ್ತಿನವರೆಗೂ ನಾನು ಚಿಕ್ಕವನಿಂದ ನೋಡ್ತಿದ್ದೀನಿ, ಒಬ್ರೇ ಒಬ್ರು ಈ ವಜ್ಜನ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ವಲ್ಲ, ಎಂತ ಒಳ್ಳೆ ಮನುಷ್ಯ ಇರ್ಬೇಕು. ಆ ಯಾರ ತಂಟೆಗೆ ಹೋಗಲ್ಲ, ಕಷ್ಟ ಅನ್ನೋದ್ ಕಣ್ಣಿಂದ ನೋಡಲ್ಲ. ಆ ಇವ್ರಂತಾರ ನೋಡಿನೇನೆ ಮಳೆ ಇನ್ನೂ ಭೂಮಿ ಮೇಲೆ ಮಳೆ ಬೆಳೆ ಆಗ್ತಿರೋದು.
ಮಣಿ, ಸರೋಜಮ್ಮ, ಸರೋಜಮ್ಮ, ಏನ್ ಮಾಡ್ತಿದ್ಯಾ? ಬಾರಮ್ಮ ಇಲ್ಲಿ ಹೊರಿಕೆ. ಅದು ಮಿಕ್ಸಿ ಜಾರ್ ಐತಲ್ಲ, ಅದನ್ನು ಜೊತೆಲೆ ಇಟ್ಕೊಂಬ ಬೇಗ. ಹ್ಮ್ ಎಲ್ಲ ಖಾರಕ್ಕೆಲ್ಲ ತೆಗ್ದಾಗೈತಲೆ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಕಟ್ ಮಾಡಿದೀನಿ, ಈರುಳ್ಳಿ ಅವೆಲ್ಲ. ಹೋಗಿ ಅತ್ಲಾಗಿ ಮಿಕ್ಸಿಲಿ ಖಾರ ರುಬ್ಕೊಂಡ್ ಬಂದ್ಬಿಡಂತೆ. ಬಾರಮ್ಮ ಇಲ್ಲಿ ಬೇಗ. ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ಮಳೆ ಬೇರೆ ಬೇರೆ, ಮಳೆ ಬಂದ್ರೆ ಮತ್ತೆ ಏನ್ ಮಾಡ್ತೀಯ? ಕರೆಂಟ್ ತೆಗೆದು ಬಿಡ್ತಾರೆ ನೋಡು. ಬಾಯಿಲಿ ಬೇಗ ಬಾಯಿಲಿ. ನಿಮ್ಮ ಮಾಮ ಈಟತ್ತಾದ್ರೂ ಬರ್ಲಿಲ್ಲ.
ಏನಮ್ಮ ಏನಮ್ಮ ಸಮಾಚಾರವು? ಓ ಏನ್ ಇವತ್ತು ಕಾರಕ್ಕೆಲ್ಲ ಇಲ್ಲ ಆಚೆ ಕಡೆನೆ ಕೂತ್ಕೊಂಡು ತೆಗಿತಿದ್ಯಲ್ಲ, ಆ ಏನಮ್ಮ ಸಮಾಚಾರ?
ಯಾಕೆ ಇಲ್ಲ ಕಣ್ಲ ಪಾಪ, ನಿನಗ್ ಗೊತ್ತಿಲ್ವೇನ್ಲ? ಏನಿಲ್ಲ, ನಿಮ್ಮಪ್ಪ ಯಾ ಕೋಳಿ ತಗೊಂಬರ್ತೀನಂತ ಹೋಗೈತೆ. ಹ್ಮ್ ಬೈಲರ್ ಕೋಳಿ ಒಂದ್ ಮೂರ್ ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಡ್ ಬರ್ತೀನಂತ ಹೋಗೈತ್ ಕಣ್ಲ ಪಾಪ. ಅದಕ್ಕೆ ಖಾರಕ್ಕೆಲ್ಲ ತೆಗಿತಾ ಕುಂತಿದ್ದೆ.
ಕೋಳಿ ತಗೊಂಬರಕ್ ಹೋಗೈತೆ ಅಲ್ಕಣಮ್ಮ. ಏನಮ್ಮ ಇವತ್ತು ಯಾವತ್ತು ಇಲ್ದೇ ಇರೋರು ಅಪ್ಪಯ್ಯ ಹಿಂಗೆ ಕೋಳಿ ತಗೊಂಬರ್ತೀನಂತ ಹೋಗೈತಲ್ಲ, ಏನ್ ಸಮಾಚಾರ? ಆ ಯಾಕಮ್ಮ ಯಾರು ನೆಂಟ್ರು ಗಿಂಟ್ರು ಬರ್ತಿದಾರ?
ಈಗಳಲ್ಲೇ ಪಾಪ ಯಾರು ನೆಂಟ್ರು ಏನ್ ಬರಕ್ ಹೋಗ್ತಿಲ್ಲ. ಏನಂದ್ರೆ ನಿಮ್ಮಪ್ಪ ಹಿಂಗ್ ಬೇರೆ ಒಂದ್ ವಾರದಿಂದ ಜ್ವರ ಬೇರೆ ಬರ್ತಿತ್ತು ನೋಡು, ಅದಕ್ಕೂ ಅದಕ್ಕೂ ಜ್ವರ ಹೊಡೆದಿದ್ದಕ್ಕೂ ಬಾಯೆಲ್ಲ ಸಪ್ಪೆ ಆಗಂಗ ಆಗೈತಂತೆ. ಹ್ಮ್ ಏನ್ ತಿನ್ನಕ್ ಹೋದ್ರು ಬರೀ ಸಪ್ಪೆ ಸಪ್ಪೆ ಅನ್ನಿಸ್ತೈತ್ ಕಣೆ ಅಂತ ಹೇಳ್ತಿದ್ರು. ಅದಕ್ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ, ಕೋಳಿ ಬಾಡಿನ ಊಟ ಮಾಡಿ ಬಹಳ ದಿವಸ ಆಯ್ತು. ಅಲ್ಲೇ ಜಾತ್ರೆಗೆ ಮಟನ್ ಚಿಕನ್ ಮಾಡಿದ್ದು, ಅಲ್ಲೇ ತಿಂಗಳ ಹತ್ರ ಆಯ್ತಾ ಬಂತು, ಏನಾರ ಮಾಡೋಣ ಕಣೆ ಅಂತ ಹೇಳ್ತು. ಅದಕ್ಕೆ ನಾನು ಬೇಡ ಕಣ್ ಸುಮ್ನಿರ ಜಾತ್ರೆಗೆ, ಆ ಹುಡುಗರು ಮುಂದಿನ ವಾರ ಬರ್ತಾರತ್ಲಾಗೆ ಅವಾಗ್ಲೇ ತಗೊಂಬಂದ್ರೆ ಆಗುತ್ತಂತ ಹೇಳ್ದೆ. ಹ್ಮ್ ನಿಮ್ಮಪ್ಪ ಯಾರ ಮಾತ್ ಕೇಳುತ್ತೇಳು ಅತ್ಲಾಗೆ ಅವ್ರಿಗೂನು ಜ್ವರ ಬಂದತ್ಲಾಗ ಬಾಯಿ ಬೇರೆ ಸಪ್ಪೆ ಆಗೈತಂತ ಹೇಳಿರುವ, ಒಂದ್ ಸ್ವಲ್ಪ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಒಂದ್ ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಡೋಣಂತ ನಾನು ಸುಮ್ನಾದೆ. ಅತ್ಲಾಗ ಹೋಗತ್ಲ ಕಟ್ ಮಾಡಿಸ್ಕೊಂಬ ಅಂತ. ಹ್ಮ್ ಹೋಗಿದ್ದಾರೆ. ಅದಕ್ಕೆ ನಿನ್ಗೆ ಹಾಲ ಕರೆದು ಹಾಲಾಕ್ ಬರೋದು ಕೇಳಿದ್ದು.
ಅದನ್ನು ಅಪ್ಪಾಜಿ ಹಂಗಾರೆ ಕೋಳಿ ಕಟ್ ಮಾಡಿಸ್ಕೊಂಬರಕ್ ಹೋಗೈತ? ಹ್ಮ್ ನನ್ಗೇನಮ್ಮ ಗೊತ್ತು, ನಾನು ಈ ಅಪ್ಪಯ್ಯ ಮಂತಾವಳಲ್ಲಿ ಇದ್ರು ನನ್ಗೆ ಹಾಲಾಕ್ ಬರೋಕ್ ಹೇಳುತ್ತಲ್ಲ ಯಾಕೋ ಏನೋ ಅನ್ಕೊಂಡು ನಾನು ಯೋಚನೆ ಮಾಡ್ತಿದ್ದೀನಿ ಈಟತ್ತವರೆಗೂ. ಹ್ಮ್ ನಾನು ತೋಡ್ಗೀಟದ ಹತ್ರ ಎಲ್ಲಾರು ಹೋಗಿರ್ಬೇಕು ಅಪ್ಪಯ್ಯ, ಅದಕ್ಕೆ ನನ್ಗೆ ಹೇಳಿರೋ ಹಾಲ್ ಕರೆದು ಹಾಲಾಕ್ ಬರಕ್ಕೆ ಅನ್ಕೊಂಡು ನಾನು ಸುಮ್ಮನಾದೆ. ಇರ್ಲಿ ಬಿಡಮ್ಮ ಹೆಂಗ. ಹ್ಮ್ ಏನು ಆ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ, ಏನು ಆಗಲ್ಲ. ತಿಂಗ್ಳಿಗೆ ಒಂದ್ಸಲಿನೂ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ತಗೊಂಬಂತಿಂದ್ರೆ ಏನಾಗುತ್ತೆ? ಹ್ಮ್ ಸುಮ್ಕಿರು, ಏನು ಆಗಲ್ಲ. ಅಪ್ಪಾಜಿ ಒಳ್ಳೆ ಕೆಲಸನೇ ಮಾಡೈತೆ. ಅಲ್ಲ ಕಣಮ್ಮ, ದುಡಿತಿರೋದೇನೆ ಕಷ್ಟಪಟ್ಟು ಹೊಟ್ಟೆಗೆ, ಅದಕ್ಕೂ ಯಾವಾಗ ನಾವು ಊಟ ಮಾಡ್ದಲ್ಲೇ ಇದ್ರೆ ಇನ್ಯಾವಾಗಮ್ಮ? ಸುಮ್ಕಿರು, ಏನೂ ಆಗಲ್ಲ.
ಈ ಹುಡುಗಿಗೆ ಮಿಕ್ಸಿ ಜಾರ್ ತಗೊಂಬಾರೆ ಅಮ್ಮಣ್ಣಿ ಅಂತ ಹೇಳಿ ಅಲ್ಲೇ ಕಾಲ್ ಗಂಟೆ ಮೇಲಾಯ್ತು ಬರ್ಲಿಲ್ವಲ್ಲ. ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ಆಮೇಲೆ ಒಳತೆಲ್ಲ ರುಬ್ಬಿರೆ ಗೊತ್ತಾಗುತ್ತೆ ಹುಡುಗಿಗೆ.
ನಾನು ಕರೆಂಟ್ ಗಿರೆಂಟ್ ತೆಗ್ದಿರೆ ಮತ್ತೆ ಮಳೆ ಬರಂಗ್ ಬೇರೆ ಆಗುತ್ತಲ್ಲ, ಹ್ಮ್ ಮಳೆಗಾಲದಲ್ಲಿ ಬೇಗ ಕರೆಂಟ್ ತೆಗೆದು ಬಿಡ್ತಾರೆ. ಬೇಗ ಅತ್ಲ ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ರೆ ಯಾವಾಗ್ಲಾದ್ರೂ ಸಾಂಬಾರ್ ಮಾಡ್ಕೋಬಹುದು ಅಂತ ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಖಾರಕ್ಕೆ ತೆಗೆದ್ರೆ ಈ ಹುಡುಗಿ ಎತ್ಲಾಗ ಹೋಯ್ತಂತ ಕಾಣಣ. ಅಮ್ಮಣಿ, ಏ ಬಾರೆ ಅಮ್ಮಣಿ, ಬೇಗ ಒತ್ತಾಯ್ತು. ಅತ್ತೆ ಯಾಕತ್ತೆ ಕೂಕಣ್ತಿದ್ರೆ? ಯಾಕೆ ಏನಾಯ್ತತೆ? ಅಮ್ಮಣಿ ನೀನ್ ಒಳಗಡೆ ಇರ್ಲಿಲ್ವೇನಮ್ಮ? ಆ ಏನು ಈ ಕಡೆಯಿಂದ ಬರ್ತಿದ್ಯಾ, ಎಲ್ಲೋಗಿದ್ದೆ? ನಿಲ್ಕಣತೆ, ಬಟ್ಟೆ ತೊಳೆದು ಒಣಾಕಿದ್ದೆ ನೋಡ್ರಿ, ಆ ಬಟ್ಟೆಗಳನ್ನೆಲ್ಲ ಎತ್ಕೊಂಬರೋಣಂತ ಹೋಗಿದ್ದೆ, ಇನ್ನು ಒಣಗಿಲ್ ಕಣತೆ, ಅದಕ್ ಬಂದೆ. ಯಾಕತೆ ಕೂಕಣ್ತಿದ್ರಲ್ಲ? ಅಮ್ಮಣಿ ಬಟ್ಟೆ ಬೇಕಾದ್ರೆ ಆಮೇಲೆ ಎತ್ಕೋಬಹುದಿತ್ತು, ನಿನ್ಗೆ ಅವಾಗ್ಲಿಂದ ಹೇಳ್ತಿದ್ದೀನಿ ತಾನೇ ನಾನು. ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ಆಮೇಲೆ ನೀನ್ ಒಳಕಲ್ಲಲ್ಲಿ ಖಾರ ರುಬ್ಬೇಕಾಗುತ್ತೆ ಅಷ್ಟೇ ನೋಡು. ಆ ಎಲ್ಲ ರೆಡಿ ಆಗೈತೆ, ಹೋಗ್ಬಿಟ್ಟು ಮಿಕ್ಸಿ ಜಾರ್ ಎತ್ಕೊಂಬಾರಮ್ಮ ಅಂತ ಹೇಳ್ತಿದ್ದೀನಿ. ನೀನು ನಿನ್ ಕೆಲ್ಸನೇ ನೀನ್ ಮಾಡ್ತೀಯಲ್ಲ, ಬಟ್ಟೆ ಬೇಕಾದ್ರೆ ಆಮೇಲೆ ನಾನು ಎತ್ಕೋಬಹುದಲ್ವಾ? ಹಂಗಲ್ ಕಣತೈ, ಮಳೆ ಬರಂ ಬೇರೆ ಆಗ್ತೈತಲ್ಲ, ಅದಕ್ಕೆ ಹೇಳ್ತಿರೋದು. ಹ್ಮ್ ತಿರ್ಗಾ ಮತ್ತೆ ಬಟ್ಟೆ ಎಲ್ಲ ಒಣಗಿರುತ್ತೆ, ದಬ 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 ಅಂತ ಒಂದೇ ಸಲ ಮಳೆ ಬಂದ್ಬಿಟ್ರೆ ಏನ್ ಮಾಡೋಣ, ಒಂದೇ ಸಲ ಬಟ್ಟೆ ಎತ್ಕೊಂಬರಕ್ ಆಗಲ್ಲ, ನೆಂದೋಗ್ಬಿಡುತ್ತೆ. ತಿರ್ಗಾ ಬೆಳಿಗ್ಗೆಯಿಂದ ಒಣಗ್ಸಿದೆಲ್ಲ ಹಂಗೆ ಮತ್ತೆ ತಿರ್ಗಾ ಒಣಗಿಸ್ಬೇಕಾಗುತ್ತೆ. ಅದಕ್ಕೆ ಹೋಗತ್ಲಾಗ ಎತ್ಕೊಂಬರೋಣ ಅಂತ ಹೋಗಿದ್ದೆ ಅಷ್ಟೇ ಕಣತೈ. ಇವಾಗ ತಡ್ರಿ, ಹೋಗ್ ತಗೊಂಬರ್ತೀನಿ ಅದಕ್ಕೇನಂತೆ. ಅಜಯ್ ಅಜಯ್ ಏನ್ ಮಾಡ್ತಿದ್ಯಾ ಅಜ್ಜಿ? ಬಂದ ಕಣಪ್ಪ, ಇವನೊಬ್ಬ ಬಂದ ನೋಡು ಇಲ್ಲಿ. ಓಹೋ, ಕೈಲ್ ಬೇರೆ ಏನೋ ಇಟ್ಕೊಂಬರಂಗಿದಾನೆ. ಏನ್ಲ ಪಾಪ ಅದು, ಕೈಲ್ ಬೇರೆ ಏನೋ ಇಟ್ಕೊಂಡ್ ಬಂದಿದ್ಯೋ? ಏನಿಲ್ಲ ಕಣಜ್ಜಿ, ತಾತ ಮತ್ತೆ ಜ್ಯೂಸ್ ಕೊಡಿಸ್ತು ಕಣಜ್ಜಿ, ಜ್ಯೂಸು ನೋಡಿ ಹೆಂಗೈತೆ, ಚೆನ್ನಾಗೈತಾ?
ಅಲ್ವದಲ್ಲ ಪಾಪ, ಅದ್ಯಾಕ್ಲ ತಗೊಂಬರಕ್ ಹೋದೈ? ಅಲ್ಲಿ ಹೋಗ್ಬಿಟ್ಟು ನಿಮ್ ತಾತನ ಹತ್ರ ಆಟ ಮಾಡ್ಕೊಂಡ್ಬಿಟ್ಟು ಅಯ್ಯ ಅನ್ನಿಸ್ಕೊಂಡ್ ತಗೊಂಬಂದೆ ಅನ್ನು. ಆ ಹಿಂಗೆಲ್ಲ ಹೇಳಿದೀನಿ ತಾನೇ ನಿನಗೆ, ಆಟ ಮಾಡ್ಬಾರ್ದು ಕಣ್ಲ ಪಾಪ, ಇವೆಲ್ಲ ಯಾಕೆ ಕೊಡಿಸ್ಕೊಂತೀಯ ಅಂತ. ನೀನ್ ನನ್ನ ಮಾತೆ ಕೇಳಲ್ ಕಣಿ ಹೇಳು.
ಏ ಹೋಗ್ಲಿ ಬಿಡ್ಲ ಪಾಪ, ತಗೊಂಬಂದ್ರೆ ಏನಾಯ್ತು? ಓಹೋ ನೀನ್ ಚೆನ್ನಾಗಿ ಹೇಳ್ತೀಯ ಕಣ. ಏನಾಯ್ತು ಇವಾಗ ತಗೊಂಬಂದ್ರೆ? ಅವನಿಗೋಸ್ಕರನೇ ಎಲ್ಲ ಮಾಡ್ತಿರೋದು, ಸುಮ್ಕಿರು ನೀನು. ಹಾ ನಾನೇನು ಕೊಡಿಸ್ತಾತ ಅಂತ ಏನ್ ಹೇಳಲಿಲ್ಲ, ನಾನು ಬರೀ ಕುರ್ಕುರೆ ಮಾತ್ರ ತಗೊಂಡಿದ್ದು, ತಾತಿದ್ದಿದ್ದು ಕೋಳಿ ಬೇರೆ ತಗೊಂಬಂದಿದ್ದು ನೋಡು. ಅದಕ್ಕತ್ಲಾಗಿ ಮನೆಯವರೆಲ್ಲ ಕುಡಿದ್ರೆ ಆಗುತ್ತೆ ತಗೊಳ್ಳ ಪಾಪ ಅಂತ ಆ ತಗೊಂಡು ಕಣ್ತಾವಪ್ಪ. ನಾನೇನು ತಗೊಳ್ತಾತ ಅಂತ ಕೊಡ್ಸು ತಾತ ಅಂತ ಏನ್ ಹಠ ಮಾಡ್ಲಿಲ್ಲ. ಕೇಳ್ಬೇಕಾರೆ ನೀನ್ ತಾತ ಬಂದಾಗ. ಹಾ ಏನ್ ಗೊತ್ತೇನಮ್ಮ, ಇದನ್ನ ತಗೊಂಡೋಗ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡು. ಹ್ಮ್ ಆಮೇಕಿಂದ ಕುಡಿದ್ರೆ ಆಗುತ್ತೆ, ತಣ್ಣಗಲೇ ಇರುತ್ತೆ. ಫ್ರಿಡ್ಜ್ ಅಲ್ಲಿ ಇಟ್ಟು ಕುಡಿದ್ರೆ ಸಖತ್ತಾಗಿರುತ್ತೆ ಕಣಮ್ಮ. ಹೋಗ್ ತಗೊಂಡೋಗಿ ಇದನ್ನ ಫ್ರಿಡ್ಜ್ ಅಲ್ಲಿ ಇಡ್ತಕ.
ಅಪ್ಪ ಕುಮಾರಣ್ಣ, ಇದ್ಯಾಕ್ಲ ಹಿಂಗ್ ನಿಂತಿದ್ಯಾ? ಯಾಕೇನಾಯ್ತಾ? ಹಾಲೆಲ್ಲ ಕರೆದು ಹಾಲ್ ಹಾಕ್ ಬಂದ? ಆ ಪರವಾಗಿಲ್ವಲ್ಲ ಪಾಪ, ಹಾಲ್ ಚೆನ್ನಾಗ್ ಆಗ್ತೈತೇನ ಇವತ್ತು? ನಿನ್ನೆ ಒಂದ್ ಸ್ವಲ್ಪ ಕಡಿಮೆ ಆಗಿತ್ತು, ಇವತ್ ಪರವಾಗಿಲ್ವಾ ಹಾಲು? ಕಣಪ್ಪ, ಮಾಮೂಲಿ ಹಾಲು ಕೊಟ್ಟಿದಾವೆ ಎರಡು ಹಸುನು. ಅದೇ ಕಣಪ್ಪ, ಇನ್ನೇನು ಬೇಸಿಗೆ ಅಲ್ವಾ, ಒಂದ್ ಸ್ವಲ್ಪ ವಾತಾವರಣಕ್ಕೆ ಹೆಚ್ಚು ಕಮ್ಮಿ ಆದಾಗ ಜಾಸ್ತಿ ಬಿಸಿಲಿರೋ ದಿವಸ ಹಿಂಗೆಲ್ಲ ಒಂದೊಂದೇ ಒಂದು ಕಾಲ್ ಲೀಟ್ರ್ ಒಂದ್ ಲೀಟ್ರ್ ಇವೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ, ನಿನ್ಗೆ ಗೊತ್ತೈತಲ್ಲ. ಇಲ್ಲ ಇವತ್ತು ಪರವಾಗಿಲ್ಲ, ಹಾಲು ಡಿಗ್ರಿನೂ ಚೆನ್ನಾಗ್ ಬಂತು, ಆ ಚೆನ್ನಾಗ್ ಆಯ್ತು, ಹಾಲೆಲ್ಲ ಚೆನ್ನಾಗಿ ಬಂತು ಕಣಂಬಿ ಹೇಳಪ್ಪ. ಸರಿ ಕಣಪ್ಪ ಆಯ್ತು, ನನ್ಗೆ ಅದೇ ದಿಗ್ಲಾಗ್ತಿತ್ತು, ಯಾಕ ಸ ಹಾಲು ಕಡಿಮೆ ಆಗೈತಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಹ್ಮ್ ಮೆಲ್ಕೆಲ್ಲ ಆರಾಮಾಗಿ ಆಗ್ತೈತೆ, ಏನು ತೊಂದ್ರೆ ಏನಿಲ್ಲ, ಮೇವೆಲ್ಲ ಚೆನ್ನಾಗಿ ತಿಂತೈತೆ. ಹ್ಮ್ ಮೊನ್ನೆ ಡಾಕ್ಟರ್ ಬಂದಿದ್ರಲ್ಲ, ಸ್ವಲ್ಪ ಕ್ಯಾಲ್ಸಿಯಂ ಕಡಿಮೆ ಆಗೈತೆ,
ಒಂದ್ ಸ್ವಲ್ಪ ಕ್ಯಾಲ್ಸಿಯಂ ಐಟಮ್ ಜಾಸ್ತಿ ಇರೋ ಅಂತದ್ದು ಒಂದ್ ಸ್ವಲ್ಪ ಜಾಸ್ತಿ ತಿನ್ನಿಸ್ರಿ, ಅದು ಇದು ಕೊಡ್ರಿ, ಒಂದ್ ಸ್ವಲ್ಪ ಬೆಲ್ಲ ಗಿಲ್ಲ ಮೊಸರೆಲ್ಲ ಹಾಕೊಡ್ರಿ ಅಂತ ಹೇಳ್ತಿದ್ರು. ಅದಕ್ಕೆ
ಹೇಳಪ್ಪ, ತಗೊಂಬರ್ತೀನಿ. ಅಲ್ಕಣಪ್ಪ, ಡಾಕ್ಟ್ರು ಅದೆಂತದ ಟಾನಿಕ್ ಬೇರೆ ಕೊಟ್ಟೋಗಿದಾರಂತೆ, ನೀನು ಅದು ಯಂತ್ರದಲ್ಲಿ ಹಾಕ್ಬೇಕು ಅವೆಲ್ಲ ಕೇಳ್ಕೊಳ್ಳಿಲ್ವ ನೀನು?
ಹ್ಞೂ ಕಡ್ಲೆ ಪಾಪ ನೋಡು, ನಾನು ಮರ್ತೆ ಬಿಟ್ಟಿನ್ ಕಣೋ. ಆ ಇವತ್ತಿನ ಇವತ್ತಿನ ಹಾಕ್ಬೇಕಿತ್ತು. ಸರಿ ಕಣ, ಆಯ್ತು ಬಿಡು, ಏನೂ ಆಗಲ್ಲ. ನಾಳೆ ಬೆಳಿಗ್ಗೆ ಬೂಸು ನೀರ್ ಹಾಕ್ತೀವಿ ನೋಡು, ನೆನಾಕಿ ಕೊಡ್ತೀವಿ ನೋಡು, ಅವಾಗ ಒಂದ್ ಸ್ವಲ್ಪ ಅದ್ರಲ್ಲೇ ಹಾಕ್ಕೊಟ್ರೆ ಆಗೋದ್ ಕಣೆ ಹೇಳು. ಏನೇ ಇವಳೆ ತಗಳೆ, ಒಂದು ನಾಲ್ಕು ನಾಲ್ಕೂವರೆ ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ ತಗ. ಆ ಹಂಗೇನೆ ಆ ಹುಡುಗಿ ಏನೋ ಕಬಾಬ್ ಏನೋ ಮಾಡ್ತೀನಂತ ಹೇಳ್ತಿದ್ಲಲ್ಲ, ಕಬಾಬ್ ಪುಡಿ, ಹಂಗೇನೆ ನಿಂಬೆ ಹಣ್ಣು ಇವೆಲ್ಲ ತಗೊಂಬಂದಿದೀನಿ. ಅಲ್ಕಣೆ ಕೊತ್ತಂಬರಿ ಸೊಪ್ಪಿಲ್ಲ ಅಂತ ಹೇಳ್ತಿದ್ಯಾ, ಅಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಕುಯ್ದೆಲ್ಲ ರೆಡಿ ಮಾಡಿದ್ಯಲ್ಲ, ಆ ಏನ್ ಆಟ ಆಡಿಸ್ತೀಯ ನೀನು? ಇಲ್ಲ ಹೇಳಿದ್ರೆ ಐತಂತ ನಾನೆಲ್ಲಿ ನಾನೇ ತಗೊಂಬರ್ತಿದ್ದೆ, ಸುಮ್ಕಾರ ಇರ್ತಿರಲ್ವಾ? ದುಡ್ಡು ಜಾಸ್ತಿ ಆಗಿರಂಗೇನೆ ನೀನು ಅದು ಇದು ತಗೊಂಬ ಅಂತ ಹೇಳ್ತೀಯಮ್ಮ ನೀನು ಮಂತವಿದ್ರುನು. ಕಿರಾಜ ನೀನು ಆಹೋ, ನಾನು ಈಟೊತ್ತವರೆಗೂ ಎಷ್ಟೊತ್ತಂತ ಕಾಯನ, ಕರೆಂಟ್ ಗಿರೆಂಟ್ ಹೋದತ್ತು ಅಂತ ನಮ್ಮ ಅಮ್ಮಣ್ಣಿ ನೇತ್ರಮ್ಮನ್ ಕೈಲಿ ಹೋಗ್ಬಿಟ್ಟು ಅಲ್ಲೇ ಮಂತವಿಂದ ಇಸ್ಕೊಂಬಂದ್ಬಿಟ್ಟು ಕಾರಕ್ಕೆಲ್ಲ ತೆಗ್ದಿದೀನಿ, ತಗೊಂಬ ಇಲ್ಲಿ ಸುಮ್ಕೆ.
ಕಣಪ್ಪ, ನೀನ್ ಯಾಕಪ್ಪ ಜ್ಯೂಸು ಗೀಸು ಎಲ್ಲ ತಗೊಂಬರಕ್ ಹೋದೈ? ಆ ದುಡ್ಡು ಜಾಸ್ತಿ ಆಗೈತಾ ನಿನ್ಗೆ?
ಏನಾಗುತ್ತಲ್ಲ ಪಾಪ ಈಗ ತಗೊಂಬಂದ್ರೆ ಏನಾಗುತ್ತೆ? ಹ್ಮ್ ಏನಿಲ್ಲ ಸುಮ್ಕಿರು. ಹ್ಮ್ ಕೋಳಿ ಸಾರಿಂದ ಊಟ ಮಾಡ್ತೀವಲ್ಲ, ತಗೊಂಬರ್ಲಿ. ಅವ್ರ ಅಜ್ಜಿ ಅವ್ರ ಅಮ್ಮ ಎಲ್ಲ ಕುಡಿತಾರೆ. ಆ ಹುಡ್ಗಂಗುನು ಪಾಪ ಅವನೇನೋ ಬೇಕು ಅಂತ ಏನ್ ಹೇಳಿಲ್ಲ ಕಣಪ್ಪ. ಆ ನಿನ್ಗೆ ಯಾರಿಗೋಸ್ಕರ ಮಾಡ್ತಿರೋದ್ ನಾನು? ಹ್ಮ್ ಏನ್ ದುಡ್ಡು ಉಳಿಸಿ ನಾನೇನೋ ಎತ್ಕೊಂಡ್ ಹೋಗ್ತೀನಿ ನಾನು ಸಾಯ್ಬೇಕಾದ್ರೆ? ಏನು ಬೇಡ, ನನ್ ಮೊಮ್ಮಗನ್ಗೋಸ್ಕರ ಮಾಡ್ತಿರೋದು ಎಲ್ಲಾನು ಕಷ್ಟ ಪಡ್ತಿರೋದೇ ಅವನಿಗೋಸ್ಕರ ಅಂತೆ. ಅಂತದ್ರಲ್ಲಿ ಏನಕ್ ತಗೊಂಬಂದೆ ಅಂತ ಕೇಳಿದೆ ಏನ್ ಹೇಳೋಣ, ಸುಮ್ಕಿರು. ಏ ಸರೋಜಮ್ಮ ಬಾ, ನಿನ್ಕಂಡ್ ಏನ್ ಮಾಡ್ತೀಯ, ಬಾರಮ್ಮ ಇಲ್ಲಿ ಮಿಕ್ಸಿ ಜಾರ್ ತಗೊಂಬಂದು ಖಾರಕ್ಕೆಲ್ಲ ರೆಡಿ ಮಾಡ್ಕ ಬಾಯಿಲಿ, ಒತ್ತಾಯ್ತು. ಆ ಕರೆಂಟ್ ಗಿರೆಂಟ್ ಹೋದ್ರೆ ಏನ್ ಮಾಡ್ತೀಯ, ಬಾಯಿಲಿ ಬೇಗ.
ಏನೇ ಒಂದ್ ಸ್ವಲ್ಪ ಬೇಗ ಮಾಡ್ಬಿಡೆ ಅತ್ಲಾಗಿ, ನನಗೂ ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತೈತೆ. ಮಧ್ಯಾಹ್ನ ಬೇರೆ ಸರಿಯಾಗಿ ಊಟ ಮಾಡ್ಲಿಲ್ಲ ಏನಿಲ್ಲ, ಬೆಳಿಗ್ಗೆ ಒಂಚೂರು ತಿಂಡಿ ತಿಂದಿದ್ ಕಣೆ, ಇಡ್ಲಿ ಮಾಡಿದ್ದಲ್ಲ ಅದೇ ತಿಂದಿರೋದು, ಹೊಟ್ಟೆ ಸಿಕ್ಕಾಬಟ್ಟೆ ಹಸಿತೈತೆ. ಹೋಗೆ ಬೇಗ ರೆಡಿ ಮಾಡ್ಬಿಡು. ಹಂಗೆ ಒಂದ್ ಸ್ವಲ್ಪ ಟೀ ಕಾಸ್ಕೊಂಬ, ಅಪ್ಪ ಏನೋ ಬಂದಿದ್ದಾರೆ.
ಕಣ್ ಹೋಗಮ್ಮ, ನನಗೂ ಹೊಟ್ಟೆ ಹಸಿತೈತೆ, ಹೋಗು ಬೇಗ ಒಂದ್ ಸ್ವಲ್ಪ ಟೀ ಕಾಸ್ಕೊಂಬ ಹೋಗಮ್ಮ. ಹ್ಮ್ ಅಲ್ಲಿ ಅಂಗಡಿ ತಾವೆಲ್ಲಾರ ಕುಡಿಯನಂತ ನೋಡಿದ್ರೆ ಅಲ್ಲಿ ಪುರ್ಸತ್ತೆ ಸಿಗ್ಲಿಲ್ಲ. ಮತ್ತೆ ಒತ್ತಾಗ್ಬಿಟ್ರೆ ಇಲ್ಲಿ ನೀ ಈ ವಜ್ಜಿ ಬಡ್ಕಣ್ತಿರುತ್ತೆ, ಮತ್ತೆ ಯಾಕೆ ತಡ ಮಾಡ್ಕೊಂಡ್ ಬಂದೆ ಅಂತ ನಾನ್ ಅತ್ಲಾಗಿ ಬೇಗ ಬೇಗ ಅತ್ಲಾಗ ಕಟ್ ಮಾಡಿಸ್ಕೊಂಡ್ ಬೇಗ ಬಂದ್ಬಿಟ್ಟೆ. ಹೋಗಮ್ಮ.